ದಿನಕ್ಕೊಂದು ಕಥೆ. ಕರ್ಣ ದುರ್ಯೋಧನರ ಸ್ನೇಹ. mahabharata ದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಅದೆಷ್ಟೋ ಸಾವಿರ ಶ್ಲೋಕಗಳೊಂದಿಗೆ ಒಂದೊಂದು ಪರ್ವದಲ್ಲಿ ಇವೆ. ಇವುಗಳಲ್ಲಿ ಅನೇಕ ಕಥೆಗಳು ಇವೆ. ಅದರಲ್ಲಿಯೂ ಕಥೆ ಇದು. ಒಮ್ಮೆ ಕರ್ಣ ದುರ್ಯೋಧನನ ಪತ್ನಿ ಭಾನುಮತಿ ಜೊತೆ ಆಕೆಯ ಮಂದಿರದಲ್ಲಿ ಪಗಡೆಯಾಡುತ್ತಿರುತ್ತಾನೆ. ಬಹಳ ಹೊತ್ತಿನಿಂದ ಆಟ ಮುಂದುವರಿಯುತ್ತಿರುತ್ತದೆ. ಇನ್ನೇನು ಆಟ ಮುಕ್ತಾಯದ ಹಂತಕ್ಕೆ ಬರುತ್ತದೆ. ಭಾನುಮತಿ ಸೋಲುವ ಸ್ಥಿತಿಗೆ ಬರುತ್ತಾರೆ. ಅದೇ ಸಮಯದಲ್ಲಿ ಆ ಮಂದಿರಕ್ಕೆ ಭಾನುಮತಿ ಪತಿ ದುರ್ಯೋಧನ ಬರುತ್ತಾನೆ. ಆತ ಬರುವುದನ್ನು ಆಕೆ ಗಮನಿಸುತ್ತಾಳೆ. ಯಾಕೆಂದರೆ ಆಕೆ ದ್ವಾರಕ್ಕೆ ಎದುರಾಗಿರುತ್ತಾಳೆ. ಕರ್ಣನ ಬೆನ್ನು ದ್ವಾರದ ಕಡೆಗಿರುತ್ತದೆ. ಗಂಡ ಬಂದನೆಂದು ಭಾನುಮತಿ ಗೌರವದಿಂದ ಮೇಲೆ ಏಳಲು ಪ್ರಯತ್ನಿಸುತ್ತಾಳೆ. ಅದನ್ನು ಗಮನಿಸಿದ ಕರ್ಣನು ಆಕೆ ಸೋಲುತ್ತಿರುವ ಕಾರಣ ಎದ್ದು ಹೋಗುತ್ತಿದ್ದಾಳೆ ಎಂದು ಅರ್ಥೈಸಿಕೊಳ್ಳುತ್ತಾನೆ. ಕೂಡಲೇ ಆಕೆಯ ಮುಖದ ಮೇಲಿನ ವಸ್ತ್ರವನ್ನು ಹಿಡಿದು ಎಳೆಯುತ್ತಾನೆ. ಆ ವಸ್ತ್ರಕ್ಕೆ ಅಲಂಕಾರವಾಗಿದ್ದ ಮುತ್ತುಗಳು ದಾರದಿಂದ ಹರಿದು ಕೆಳಗೆ ಬೀಳುತ್ತವೆ. ಈ ಹಠಾತ್ ಪರಿಣಾಮದಿಂದ ಭಾನುಮತಿಗೆ ಶಾಕ್ ಆಗುತ್ತದೆ. ಆಕೆಯ ಮುಖವನ್ನು ಗಮನಿಸಿದ ಕರ್ಣ ಹಿಂತಿರುಗಿ ನೋಡಿದಾಗ ದುರ್ಯೋಧನ ಕಾಣಿಸುತ್ತಾನೆ. ಇದರಿಂದ ಅವರಿಬ್ಬರಿಗೂ ಏನು ಮಾಡಬೇಕು ಗೊತ್ತಾಗದೆ ತಲೆ ತಗ್ಗಿಸುತ್ತಾರೆ. ಆದರೆ ದುರ್ಯೋಧನನು ಮಾತ್ರ ನಿಧಾನಕ್ಕೆ ಬಂದು ಮುತ್ತುಗಳನ್ನು ಆಯ್ದುಕೊಡಲೇ ಇಲ್ಲ ಹಾರ ಮಾಡಿಕೊಡಲಾ ಎಂದು ಕೇಳುತ್ತಾನೆ.